ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ 2024-25ನೇ ಸಾಲ ನಿವ್ವಳ ಲಾಭ ಹಂಚಿಕೆ. ಒಟ್ಟು ನಮಗೆ 2,86,774 ರೂಪಾಯಿ 57 ಪೈಸೆ ಅಷ್ಟು ನಮಗೆ ನಿವ್ವಳ ಲಾಭ ಬಂದಿದೆ. ಆದರೆ ನಾವು ಆಪದ್ಧನ ನಿಧಿಗೆ 25% ತೆಗಿತೀರಿ, 71,693 ರೂಪಾಯಿ 64 ಪೈಸೆ. ಕಟ್ಟಡ ನಿಧಿಗೆ 10%, 21,508 ರೂಪಾಯಿ 9 ಪೈಸೆ. ಸಹಕಾರ ಶಿಕ್ಷಣ ನಿಧಿ 2%, 4,301 ರೂಪಾಯಿ 52 ಪೈಸೆ. ಶೇರ್ ಡಿವಿಡೆಂಟು 10%, 733 ರೂಪಾಯಿ. ಒಟ್ಟು 98,236 ರೂಪಾಯಿ 35 ಪೈಸೆಯನ್ನು ಹೊರತುಪಡಿಸಿ ಉಳಿದ 1,88,538 ರೂಪಾಯಿ 22 ರೂಪಾಯಿಯಲ್ಲಿ ಉತ್ಪಾದಕರಿಗೆ ಶೇಕಡ 65% ಅಷ್ಟು, ಅಂದರೆ 1,22,549 ರೂಪಾಯಿ 84 ಪೈಸೆ ಅಷ್ಟು ಉತ್ಪಾದಕರಿಗೆ ಬೋನಸ್ ಕೊಡ್ತೀವಿ. ಹಾಗೆ ಸಿಬ್ಬಂದಿ ಬೋನಸ್ 10%, 18,853 ರೂಪಾಯಿ 82 ಪೈಸೆ. ದಾನ ಧರ್ಮದ ನಿಧಿ 10%, 18,853 ರೂಪಾಯಿ 82 ಪೈಸೆ. ರಾಸು ಅಭಿವೃದ್ಧಿ ನಿಧಿ 5%, 9,426 ರೂಪಾಯಿ 91 ಪೈಸೆ. ಸಹಕಾರ ಅಭಿವೃದ್ಧಿ ನಿಧಿ 5%, 9,426 ರೂಪಾಯಿ 91 ಪೈಸೆ. ಸದಸ್ಯರು ಬಾರ್ ನೌಕರ ವಿಮಾ ನಿಧಿ 5%, 9,426 ರೂಪಾಯಿ 91 ಪೈಸೆ. ಏನು ಈ 2024-25ನೇ ಸಾಲಿನಲ್ಲಿ ಬಂದಿರತಕ್ಕಂಥ 2,86,400, ಸಾರಿ, 2,86,774 ರೂಪಾಯಿ 57 ಪೈಸೆನ ಈ ಥರ ಎಲ್ಲ ನಿಧಿಗಳು ವರ್ಗಾವಣೆ ಮಾಡಿ ಈ ಸಾಲಿನಲ್ಲಿ ಉತ್ಪಾದಕ ಬೋನಸ್ ಮತ್ತು ಸಿಬ್ಬಂದಿ ಬೋನಸ್ ಅನ್ನು ನಾವು ಹಂಚಿಕೆ ಮಾಡ್ಕೊಳ್ಬೇಕಾಗ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.